ಆತ್ಮೀಯ ಸ್ಪರ್ಧಾರ್ಥಿಗಳೇ, ಹೊನ್ನಸಿರಿ ಕನ್ನಡ ಕೋಚಿಂಗ್ ಕ್ಲಾಸ್ಗೆ ಸ್ವಾಗತ. ನಾವು ಪ್ರಸ್ತುತ ತರಗತಿಯಲ್ಲಿ ಜನ್ನನ ಯಶೋಧರ ಚರಿತೆ ಈ ಕಾವ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ತರಗತಿಯ ಅಧ್ಯಯನಕ್ಕೆ ಬಳಸಿಕೊಂಡ ಆಕಾರ ಗ್ರಂಥಗಳನ್ನು ನೋಡೋಣ. ತೆಕ್ಕೊಂಚ ಗೋಪಾಲಕೃಷ್ಣ ಭಟ್ಟ ಇವರ ಜನ್ನ ಕವಿಯ ಯಶೋಧರ ಚರಿತೆ, GS Siddalingaiah ಇವರ ಯಶೋಧರ ಚರಿತೆ, ಡಾಕ್ಟರ್ SP Padmaprasad ಇವರ ಜನ್ನ ಕವಿಯ ಯಶೋಧರ ಚರಿತೆ, ರಂಶ್ರೀ ಮುಗಳಿ ಇವರ ಕನ್ನಡ ಸಾಹಿತ್ಯ ಚರಿತ್ರೆ, ಡಾಕ್ಟರ್ ತಸು ಶಾಮರಾಯ ಇವರ ಕನ್ನಡ ಸಾಹಿತ್ಯ ಚರಿತ್ರೆ, ಡಾಕ್ಟರ್ GC Ninganna ಇವರ ಕನ್ನಡ ಸಾಹಿತ್ಯ ಸಂಸ್ಕೃತಿ ಕೋಶ, Mahesh H Nayak, Raghu CK, N Chalapathi ಇವರ ಐಚ್ಛಿಕ ಕನ್ನಡ ಕೈಪಿಡಿ, ಜೊತೆಗೆ ಅಂತರ್ಜಾಲ ಆಧಾರಿತ ಮಾಹಿತಿಗಳು. ಇವುಗಳೆಲ್ಲದರ ಸಹಾಯದಿಂದ ನಾನು ಪ್ರಸ್ತುತ ತರಗತಿಯಲ್ಲಿ ಜನ್ನ ಕವಿಯ ಯಶೋಧರ ಚರಿತೆ ಈ ಕಾವ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಯಶೋಧರ ಚರಿತೆ ಈ ಕಾವ್ಯದ ಒಂದು ವಿಶೇಷ ವೈಶಿಷ್ಟ್ಯತೆಗಳನ್ನು ನಾವು ನೋಡೋದಾದರೆ, ಜನ್ನ ಕವಿಯು ರಚಿಸಿದ ಶ್ರೇಷ್ಠ ಕಾವ್ಯಗಳಲ್ಲಿ ಯಶೋಧರ ಚರಿತೆ ಕನ್ನಡದ ಶ್ರೇಷ್ಠ ಕಾವ್ಯಗಳಲ್ಲಿ ಒಂದು. ಅಂದರೆ ಜನ್ನಕವಿ ರಚನೆ ಮಾಡಿರುವಂತಹ ಯಶೋಧರ ಚರಿತೆ ಎನ್ನುವುದು ಒಂದು ಶ್ರೇಷ್ಠ ಕಾವ್ಯವಾಗಿದೆ ಅಂತ ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಈ ಕಾವ್ಯವು ಜೈನ ಧರ್ಮದ ಆಧಾರದ ಮೇಲೆ ರಚಿತವಾಗಿದ್ದು, ಮುಖ್ಯವಾಗಿ ಸಂಕಲ್ಪ ಹಿಂಸೆ ಮತ್ತು ಅದರ ದುಷ್ಪರಿಣಾಮಗಳನ್ನು ಕುರಿತು ಹೇಳುತ್ತದೆ. ಅಂದರೆ ಜನ್ನಕವಿ ರಚನೆ ಮಾಡಿರುವಂತಹ ಯಶೋಧರ ಚರಿತೆ ಎನ್ನುವುದು ಜೈನ ಧರ್ಮದ ಆಧಾರದ ಮೇಲೆ ರಚಿತವಾಗಿದೆ. ಹಾಗೂ ಸಂಕಲ್ಪ ಹಿಂಸೆ, ಸಂಕಲ್ಪ ಹಿಂಸೆ ಅಂತಂದರೆ ನಾವು ಯಾವುದಾದ್ರೂ ಒಂದು ಹರಕೆಯನ್ನು ನಾವು ಒಂದು ಅಥವಾ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದಾಗ ಅದರಿಂದ ಉಂಟಾಗುವಂತಹ ದುಷ್ಪರಿಣಾಮಗಳು ಏನಿದೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೋದು. ಅಂದರೆ ನಮ್ಮ ಸಂಕಲ್ಪ ಅಹಿಂಸಾ ರೀತಿಯಾಗಿದ್ದರೆ ಅಹಿಂಸಾ ರೀತಿಯ ಒಂದು ಪರಿಣಾಮವನ್ನು ಕೊಡುವುದಾದರೆ, ಹಿಂಸೆ ರೀತಿ ನಾವು ಸಂಕಲ್ಪವನ್ನು ಮಾಡಿಕೊಂಡ್ರೆ ಅದರ ಪರಿಣಾಮ ದುಷ್ಪರಿಣಾಮವನ್ನು ಉಂಟು ಮಾಡುತ್ತದೆ ಎನ್ನುವುದು ಇಲ್ಲಿನ ಒಂದು ಅರ್ಥವಾಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಯಶೋಧರ ಚರಿತೆಯನ್ನು ಜನ್ನನು 1209ರಲ್ಲಿ ಬರೆದಂತೆ ಕಾಣುತ್ತದೆ. ಅಂದರೆ ಜನ್ನ ರಚನೆ ಮಾಡಿರುವಂತಹ ಯಶೋಧರ ಚರಿತೆ ಈ ಕಾವ್ಯದ ಒಂದು ಕಾಲವನ್ನು ನೋಡೋದಾದರೆ ಕ್ರಿಸ್ತಶಕ 1209ರಲ್ಲಿ ರಚನೆಯಾಗಿದೆ ಎಂದು ಹೇಳಬಹುದು.
ಮುಂದುವರೆದು ವಾದಿರಾಜಕೃತ ಸಂಸ್ಕೃತ ಯಶೋಧರ ಚರಿತೆಯ ಆಧಾರದಿಂದ ಬರೆಯಲಾಗಿದೆ. ಈ ಜನ್ನ ಯಶೋಧರ ಚರಿತೆ ಎನ್ನುವಂತಹ ಒಂದು ಕಾವ್ಯವನ್ನು ಯಾವುದರ ಅಂದರೆ ಯಾರ ಒಂದು ರಚನೆಯ ಒಂದು ಆಧಾರದಲ್ಲಿ ರಚನೆ ಮಾಡಿದ್ದಾನೆ ಅಂತ ನೋಡೋದಾದರೆ, ವಾದಿರಾಜ ಕೃತ ಸಂಸ್ಕೃತ ಯಶೋಧರ ಚರಿತೆ ಈ ಕಾವ್ಯವನ್ನು ಆಧಾರವಾಗಿಟ್ಕೊಂಡು ಜನ್ನ ಏನು ಮಾಡಿದ್ದಾನೆ, ಯಶೋಧರ ಚರಿತೆ ಎನ್ನುವಂತಹ ಕಾವ್ಯವನ್ನು ರಚನೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಮುಂದುವರೆದು ಸಂಪೂರ್ಣ ಕಂದಪದ್ಯ ಒಳಗೊಂಡ ಮೊದಲ ಕೃತಿ. ಕಂದಪದ್ಯ ಅಂತಂದರೆ 4 ಸಾಲಿನ ಪದ್ಯ. ನೀವು ಜನ್ನ ರಚನೆ ಮಾಡಿರುವಂತಹ ಮೂಲಪಠ್ಯ ಯಶೋಧರ ಚರಿತೆಯನ್ನು ನೋಡೋದಾದರೆ ಅಲ್ಲಿ ಎಲ್ಲ ಒಂದು ಆ ಪದ್ಯದ ಸಾಲುಗಳು ಕೂಡ 4 ಸಾಲಿನಿಂದ ಕೂಡಿದೆ. 4 ಸಾಲಿನಿಂದ ಕೂಡಿದೆ. ಆದ್ದರಿಂದ ಜನ್ನ ರಚನೆ ಮಾಡಿರುವಂತಹ ಯಶೋಧರ ಚರಿತೆ ಸಂಪೂರ್ಣ ಕಂದ ಪದ್ಯದಲ್ಲಿ ರಚನೆ ಆಗಿರುವಂತಹ ಮೊದಲ ಕಂದ ಪದ್ಯ ಕೃತಿ ಅಂತ ನಾವು ಹೇಳ್ಬೋದು. ಹಾಗೆಯೇ ಕಂದ ಪದ್ಯ ಇದರಲ್ಲಿ ಒಟ್ಟು 310 ಪದ್ಯಗಳಿದೆ ಎಂದು ಹೇಳಲಾಗಿದೆ. ಮುಂದುವರೆದು ಈ ಕಾವ್ಯವು ಸಂಕಲ್ಪ ಹಿಂಸೆಯನ್ನು ವಿವರಿಸುತ್ತದೆ ಮತ್ತು ಅದರ ದುಷ್ಪರಿಣಾಮವನ್ನು ಕೂಡ ಅದು ವಿವರಿಸುತ್ತದೆ ಎಂದು ಹೇಳಲಾಗಿದೆ. ನಂತರ ಈ ಕಾವ್ಯವು ಧಾರ್ಮಿಕ ಆಶಯವನ್ನು ಹೊಂದಿದ್ದು ಧರ್ಮದ ಒಂದು ಮುಖ್ಯ ಪಾಠವನ್ನು ಹೇಳುತ್ತದೆ. ಅದರಲ್ಲಿ ನೈತಿಕ ಮತ್ತು ಧಾರ್ಮಿಕ ಬೋಧನೆಗಳಿವೆ ಹಾಗೂ ಪಂಚಾಣು ವ್ರತಗಳ ಬೋಧನೆ ಈ ಕಾವ್ಯದ ಧಾರ್ಮಿಕ ಪ್ರತಿಪಾದನೆಯಾಗಿದೆ. ಅಂದರೆ ಈ ಜನ್ನ ರಚನೆ ಮಾಡಿದನಲ್ವಾ ಯಶೋಧರ ಚರಿತೆ, ಇದು ಮುಖ್ಯವಾಗಿ ಧಾರ್ಮಿಕ ಆಶಯವನ್ನು ಇದು ಇಟ್ಕೊಂಡಿದೆ. ಜೊತೆಗೆ ಧರ್ಮದ ಒಂದು ಪಾಠವನ್ನು ಕೂಡ ಹೇಳುತ್ತದೆ. ಅಂದರೆ ನೈತಿಕವಾಗಿ ಮತ್ತು ಧಾರ್ಮಿಕವಾಗಿರುವಂತಹ ಬೋಧನೆಗಳನ್ನು ನಾವು ಜನ್ನ ರಚನೆ ಮಾಡಿರುವಂತಹ ಯಶೋಧರ ಚರಿತೆ ಈ ಕಾವ್ಯದಲ್ಲಿ ನಾವು ನೋಡ್ಬೋದು. ಹಾಗೆಯೇ ಪಂಚಾಣು ವ್ರತಗಳ ಬೋಧನೆಯು ಕೂಡ ಈ ಕಾವ್ಯದಲ್ಲಿ ಒಂದು ಮುಖ್ಯವಾದಂತಹ ಒಂದು ತಿರುಳಾಗಿದೆ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಹಾಗಾದರೆ ಪಂಚಾಣು ವ್ರತಗಳು ಅಂದರೆ 5 ಬೋಧನೆಗಳು ಯಾವುದು ಅಂತ ನೋಡೋದಾದರೆ, ಅಹಿಂಸೆ, ಹಿಂಸೆಯನ್ನು ಮಾಡದೇ ಇರೋದು, ಸತ್ಯ, ಸುಳ್ಳನ್ನು ಹೇಳದೇ ಇರೋದು, ಆಸ್ತೆಯ, ಬೇರೆಯವರ ವಸ್ತುವಿಗೆ ಆಸೆಯನ್ನು ಪಡದೇ ಇರುವುದು, ಬ್ರಹ್ಮಚರ್ಯ, ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವುದು, ಅಪರಿಗ್ರಹ, ಕಳ್ಳತನವನ್ನು ಮಾಡದೇ ಇರುವುದು. ಇಷ್ಟು ಕೂಡ ಪಂಚಾಣು ವ್ರತಗಳು ಅಂತ ಹೇಳ್ಬೋದು. ಈ ಪಂಚಾಣು ವ್ರತಗಳ ಬೋಧನೆ ಈ ಯಶೋಧರ ಚರಿತೆಯಲ್ಲಿ ಒಂದು ಧಾರ್ಮಿಕ ಪ್ರತಿಪಾದನೆಯಾಗಿದೆ ಅಂತ ಹೇಳಲಾಗಿದೆ.
ಇನ್ನು ಯಶೋಧರ ಚರಿತೆ ಕಾವ್ಯದ ಕಥಾನಾಯಕರನ್ನು ನಾವು ನೋಡೋದಾದರೆ ಇಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕೂಡ ಬಹಳ ಮುಖ್ಯವಾಗಿದೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ಕಥಾನಾಯಕರಾಗಿ ಯಶೋಧರ ಮತ್ತು ಅವನ ಪತ್ನಿ ಅಮೃತಮತಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ಇಲ್ಲಿ ವಹಿಸ್ತಾಳೆ. ಮುಖ್ಯವಾಗಿ ಅಮೃತಮತಿ ಅಂತ ನಾವಿಲ್ಲಿ ನೋಡ್ಬೋದು. ಇನ್ನು ಯಶೋಧರ ಚರಿತೆ ಈ ಕಾವ್ಯದ ತಿರುಳನ್ನು ನೋಡೋದಾದರೆ, ಯಶೋಧರನ ಪತ್ನಿ ಅಮೃತಮತಿ ಅರಮನೆಯ ಮಾವುತನ ಹಾಡಿಗೆ ಮನಸೋತು ನಂತರ ಯಶೋಧರನಿಗೆ ಮತ್ತು ಆತನ ತಾಯಿ ಚಂದ್ರಮತಿ ಇಬ್ಬರಿಗೂ ವಿಷವನ್ನು ಇಟ್ಟು ಕೊಲ್ಲಲು ಕಾರಣಳಾದಳು. ಮುಂದೆ ಯಶೋಧರ ಮತ್ತು ಆತನ ತಾಯಿಯು ಒಂದು ಹಿಟ್ಟಿನ ಕೋಳಿ ಬಲಿಯಿಂದಾಗಿ ಯಶೋಧರ ಮತ್ತು ಆತನ ತಾಯಿ ಚಂದ್ರಮತಿ ನಾನಾ ಜನ್ಮಗಳಲ್ಲಿ, ಅಂದರೆ 7 ಜನ್ಮಗಳನ್ನು ಅವರು ಎತ್ತುತ್ತಾರೆ, ನಾನಾ ಜನ್ಮಗಳಲ್ಲಿ ಪಾಪ ಪ್ರಾಯಶ್ಚಿತ್ತಗಳನ್ನು ಅನುಭವಿಸಬೇಕಾಯಿತು. ನಾನಿಲ್ಲಿ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳೋದಿಲ್ಲ, ಸರಳವಾಗಿ ನಾನಿಲ್ಲಿ ಕಥೆಯನ್ನು ಹೇಳ್ತೀನಿ. ಅಂದರೆ ಚಂದ್ರಮತಿ ಮತ್ತು ಯಶೋಗ ಎನ್ನುವಂತಹ ಇಬ್ಬರು ದಂಪತಿಗಳಿರ್ತಾರೆ. ಆ ಯಶೋಗ ಮತ್ತು ಚಂದ್ರಮತಿ ಇವರಿಬ್ಬರಿಗೆ ಮಗನಾಗಿ ಯಶೋಧರ ರಾಜ ಹುಟ್ಟುತ್ತಾನೆ. ಆ ಯಶೋಧರ ರಾಜ ಒಂದು ವಯಸ್ಸಿಗೆ ಬಂದಾಗ ಏನು ಮಾಡ್ತಾರೆ, ಅವನಿಗೆ ಅಮೃತಮತಿಯನ್ನು ಕೊಟ್ಟು ಮದುವೆ ಮಾಡ್ತಾರೆ. ಹೀಗೆ ಅವರಿಬ್ಬರು ಸಂತೋಷವಾಗಿರ್ತಾರೆ. ಒಂದಿನ ರಾತ್ರಿ ಏನಾಗುತ್ತೆ ಅಂತಂದರೆ, ಈಗ ಅರಮನೆಯ ಹೊರಗಡೆ ಆನೆಯನ್ನು ಪಳಗಿಸೋದಕ್ಕೆ ಮಾವುತ ಅಂತ ಇರ್ತಾನಲ್ವಾ, ಆ ಮಾವುತ ಏನು ಮಾಡ್ತಾನೆ, ಅವನ ಒಂದು ಸಂತೋಷಕ್ಕೋಸ್ಕರ ಅವನು ಒಂದು ಮಧ್ಯರಾತ್ರಿಯಲ್ಲಿ ಒಂದು ಹಾಡನ್ನು ಹಾಡ್ತಾನೆ. ಹಾಡನ್ನು ಹಾಡಿದಾಗ ಮಹಾರಾಣಿಗೆ ಏನಾಗುತ್ತೆ, ಅಮೃತಮತಿಗೆ ಎಚ್ಚರ ಆಗುತ್ತೆ. ಆ ಹಾಡಿಗೆ ಅವಳು ತುಂಬ ಮನಸ್ಸೋತು ಏನು ಮಾಡ್ತಾಳೆ, ಅಲ್ಲೇ ಅವಳ ಒಂದು ಮನಸ್ಸನ್ನು ಆ ಹಾಡದ್ನೆಲ್ಲ ಅವನಿಗೆ ಕೊಟ್ಬಿಡ್ತಾಳೆ. ಅವಾಗ ಏನಾಗುತ್ತೆ ಅಂತಂದರೆ, ಹೀಗೇನೆ ತುಂಬ ದಿನ ಇದೇ ಥರ ನಡೀತಾ ಇರುತ್ತೆ. ರಾಜನ್ಗೂ ಕೂಡ ಏನಾಗುತ್ತೆ, ಯಶೋಧರನ್ಗೆ ಸಂದೇಹ ಬಂದಾಗ ಅವನಿಗೆ ಅವನು ಅವಳನ್ನು ವಿಚಾರ ಮಾಡೋ ರೀತಿ ಹೋದಾಗ ಗೊತ್ತಾಗುತ್ತೆ. ಆವಾಗ ಅವನಿಗೆ ತುಂಬ ಬೇಸರ ಆಗುತ್ತೆ. ಬೇಸರ ಆದಾಗ ಅವನು ತನ್ನ ತಾಯಿಯಾದಂತಹ ಚಂದ್ರಮತಿ ಹತ್ರ ಹೋಗ್ತಾನೆ. ಚಂದ್ರಮತಿ ಹತ್ರ ಹೋದಾಗ ಆ ಚಂದ್ರಮತಿ ಹೇಳ್ತಾಳೆ, ಯಾಕೆ ಮಗನೇ ಇವತ್ತು ಇಷ್ಟೊಂದು ಬೇಸರದಲ್ಲಿದ್ದೀಯಾ ಅಂತ ಹೇಳಿದಾಗ ರಾಜ ಏನು ಮಾಡ್ತಾನೆ, ಇರೋ ವಿಷಯನ ಅವನು ಹೇಳೋದಿಲ್ಲ, ಅದನ್ನು ಬೇರೆ ರೀತಿ ಅವನು ಒಂದು ನಿದರ್ಶನ ಕೊಟ್ಟು ಹೇಳ್ತಾನೆ. ಅಮ್ಮ, ಅರಮನೆಯ ಒಂದು ರಾಜಹಂಸ ಕೆಸರಲ್ಲಿ ಬಿದ್ದಿದೆ ಅಮ್ಮ, ಏನು ಮಾಡೋದು ಅಂತ ಹೇಳಿದಾಗ ಚಂದ್ರಮತಿ ಹೇಳ್ತಾಳೆ, ಇದಕ್ಕೆ ನೀನು ಅದನ್ನು ಬಲಿ ಕೊಡಬೇಕು ಆ ರಾಜಹಂಸವನ್ನು ಅಂತ ಹೇಳಿದಾಗ, ಆದರೆ ಚಂದ್ರಮತಿ ಗೊತ್ತಿಲ್ಲ, ಯಾರು ಅಮೃತಮತಿಯನ್ನು ಉದಾಹರಣೆಗೆ ಹೇಳ್ತಾ ಇದ್ದಾನೆ ಅನ್ನೋದು ಗೊತ್ತಿಲ್ಲ. ಅವಳೇನು ಮಾಡ್ತಾಳೆ, ಹೌದಾ ಹಾಗಾದರೆ ನೀನು ಆ ರಾಜಹಂಸವನ್ನು ಬಲಿ ಕೊಡು ಅಂತ ಹೇಳಿದಾಗ ಆ ಯಶೋಧರ ಅವನು ಒಪ್ಪೋದಿಲ್ಲ. ಇಲ್ಲ, ಹಿಂಸೆ ಮಾಡೋದು ತಪ್ಪು, ಬೇಡ ಅಂತ ಹೇಳಿದಾಗ, ಆಯಿತು ಬೇಡ, ಒಂದು ಹಿಟ್ಟಿನ ಒಂದು ಕೋಳಿಯನ್ನು ಬಲಿ ಕೊಡೋಣ, ಹಿಟ್ಟಲ್ಲಿ ಒಂದು ಕೋಳಿಯ ಒಂದು ಪ್ರತಿಮೆಯನ್ನು ಮಾಡಿ ಬಲಿ ಕೊಡೋಣ ಅಂತ ಹೇಳಿದಾಗ ಇದಕ್ಕೆ ಒಪ್ಕೊತಾರೆ. ಇದಕ್ಕೆ ಒಪ್ಕೊಂಡಾಗ ಏನಾಗುತ್ತೆ ಅಂತಂದರೆ, ಅವರು ಹಿಟ್ಟಿನ ಒಂದು ಕೋಳಿಯನ್ನು ಬಲಿ ಕೊಡುವಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ಒಂದು ಬೆಂತರ ಇರುತ್ತೆ. ಬೆಂತರ ಅಂದರೆ ದೆವ್ವ. ಆ ಕೋಳಿ ಒಂದು ಸುಂದರವಾಗಿರುವಂತಹ ಒಂದು ಆಕರ್ಷಣೆಗೆ ಏನು ಮಾಡುತ್ತೆ, ಆ ಬೆಂತರ ಬಂದು ಆ ಕೋಳಿ ಒಳಗಡೆ ಸೇರ್ಕೊಂಡ್ಬಿಡುತ್ತೆ. ಆವಾಗ ಅವರು ಆ ಕೋಳಿಯ ಕತ್ತನ್ನು ಕತ್ತರಿಸುವಾಗ ಏನಾಗುತ್ತೆ, ಅಲ್ಲಿದ್ದಂತಹ ಒಂದು ಆತ್ಮ ಕೊಕ್ಕೊ ಅಂತ ಕೂಗ್ಬಿಡುತ್ತೆ. ಆವಾಗ ಓ ಹಿಂಸೆ ಆಗೋಯ್ತು ಅನ್ನೋದು ಅವ್ರಿಗೂ ಕೂಡ ಅರಿವಾಗಿ ಏನು ಮಾಡ್ತಾರೆ ಅವರು, ಅಲ್ಲೇ ಅವರ ಒಂದು ಜೀವನ ಮುಗ್ದೋಗುತ್ತೆ. ಅವ್ರು ಇದೇ ರೀತಿ ಹಾಗೆ ಒಟ್ಟು 7 ಜನ್ಮಗಳನ್ನು ಎತ್ತಿ ಬರ್ತಾರೆ. ಯಾರು? ಅಮ್ಮ ಮಗ ಇಬ್ಬರೂ ಕೂಡ ಆ ಒಂದು ಹಿಟ್ಟಿನ ಕೋಳಿಯನ್ನು ಬಲಿ ಕೊಟ್ಟಿದ್ದಕ್ಕೆ ಏನು ಮಾಡ್ತಾರೆ, 7 ಜನ್ಮಗಳನ್ನು ಅವರು ಎತ್ತಿ ಬರ್ತಾರೆ. ಹೀಗೇನೆ ಇಲ್ಲಿ ಕತೆ ಇದಾಗುತ್ತೆ. ಈ ರೀತಿ ಕಥೆಯನ್ನು ಹೆಣೆದಿದ್ದಾರೆ ಜನ್ನ ಅಂತ ನಾವಿಲ್ಲಿ ಹೇಳ್ಬೋದು. ಆಮೇಲೆ ಅದಕ್ಕೂ ಮುಂಚೆ ಏನಾಗುತ್ತೆ ಅಂತಂದರೆ, ಈ ವಿಷಯ ರಾಜನಿಗೆ ಗೊತ್ತಿರುತ್ತೆ, ನಾನು ಅಷ್ಟವಂಕನ ಸಹವಾಸ ಮಾಡಿರೋದು ರಾಜನಿಗೆ ಗೊತ್ತಿರುತ್ತೆ ಅನ್ನೋದು ಅಮೃತಮತಿಗೂ ಎಲ್ಲೋ ಒಂದು ಕಡೆ ಗೊತ್ತಿರುತ್ತೆ. ಅವಾಗ ಏನು ಮಾಡ್ತಾಳೆ ಅಮೃತಮತಿ, ರಾಜ ಹೇಳ್ತಾನೆ ನಾನು ತಪಸ್ಸಿಗೆ ಹೋಗ್ತೀನಿ ಅಂತ ಅಂದಾಗ ಅಮೃತಮತಿ ಆಯಿತು ಹೋಗಿ, ಅದಕ್ಕೂ ಮುಂಚೆ ನಮ್ಮ ಅರಮನೆಗೆ ಬಂದು ನೀವು ಔತಣವನ್ನು ಸ್ವೀಕರಿಸಬೇಕು ಅಂತ ಅಂದಾಗ ಆ ರಾಜ ಇನ್ನೇನು ಇದು ಮಾಡೋಕ್ಕಾಗಲ್ಲ, ಸರಿ ಬರ್ತೀನಿ ಅಂತ ಹೇಳಿರ್ತಾನೆ. ರಾಜ ಮತ್ತು ಅವನ ತಾಯಿ ಚಂದ್ರಮತಿ ಇಬ್ಬರು ಬರ್ತಾರೆ. ಆವಾಗ ಊಟಕ್ಕೆ ಅಂದರೆ ಲಾಡಿಗೆ ವಿಷವನ್ನು ಹಾಕಿ ಅವರಿಬ್ಬರೂ ಅಲ್ಲೇ ಅಮೃತಮತಿ ಕೊಂದು ಬಿಡ್ತಾಳೆ. ಅವಾಗ ಏನಾಗುತ್ತೆ, ಅವರು ಅಲ್ಲೇ ಅವರ ಒಂದು ಜೀವನ ಮುಗಿದು ಅವರು 7 ಜನ್ಮಗಳಲ್ಲಿ ಪಾಪ ಪ್ರಾಯಶ್ಚಿತ್ತಗಳನ್ನು ಅನುಭವಿಸಬೇಕಾಗುತ್ತದೆ. ಹಾಗಾದರೆ ಆ 7 ಜನ್ಮಗಳನ್ನು ನಾವು ನೋಡೋದಾದರೆ, ಯಶೋಧರ ಮತ್ತು ಚಂದ್ರಮತಿ ಇವರು 7 ಜನ್ಮಗಳಲ್ಲಿ ಯಾವ ಯಾವ ಒಂದು ಜನ್ಮವನ್ನು ಎತ್ತಿ ಜನಿಸಿರ್ತಾರೆ ಅಂದರೆ, ಯಶೋಧರ ನವಿಲಾಗಿ ಹುಟ್ಟಿದರೆ ಒಂದನೇ ಜನ್ಮದಲ್ಲಿ ತಾಯಿ ಚಂದ್ರಮತಿ ಬೇಟೆ ನಾಯಿಯಾಗಿ ಹುಟ್ಟುತ್ತಾಳೆ. ಎರಡನೇ ಒಂದು ಜನ್ಮದಲ್ಲಿ ಮುಳ್ಳು ಹಂದಿಯಾಗಿ ಯಶೋಧರ ಜನಿಸಿದ್ರೆ ತಾಯಿ ಚಂದ್ರಮತಿ ಹಾವಾಗಿ ಹುಟ್ಟುತ್ತಾಳೆ. ಮೂರನೇ ಜನ್ಮದಲ್ಲಿ ಯಶೋಧರ ಮೀನಾಗಿ ಹುಟ್ಟಿದರೆ ತಾಯಿ ಮೊಸಳೆಯಾಗಿ ಹುಟ್ಟುತ್ತಾಳೆ. ಹಾಗೆಯೇ ನಾಲ್ಕನೇ ಜನ್ಮದಲ್ಲಿ ಯಶೋಧರ ಓತವಾಗಿ ಹುಟ್ಟಿದರೆ ಚಂದ್ರಮತಿ ಹಾಡಾಗಿ ಹುಟ್ಟುತ್ತಾಳೆ. ಹಾಗೂ ಐದನೇ ಜನ್ಮದಲ್ಲಿ ಯಶೋಧರ ಕೋಣನಾಗಿ ಹುಟ್ಟಿದರೆ ತಾಯಿ ಚಂದ್ರಮತಿ ಹೋತವಾಗಿ ಹುಟ್ಟುತ್ತಾಳೆ. ಹೀಗೆ 5 ಜನ್ಮಗಳನ್ನು ಅವರು ಪೂರೈಸಿ ಆದಮೇಲೆ ಆರನೇ ಜನ್ಮದಲ್ಲಿ ಉಜ್ಜಯಿನಿಯ ಒಲಗೇರಿಯಲ್ಲಿ ಕೋಳಿ ಪಿಳ್ಳೆಗಳಾಗಿ ಹುಟ್ಟುತ್ತಾರೆ. ನಂತರ ಅಕಂಪನ ಮುನಿಯ ತತ್ವಗಳನ್ನು, ಇಲ್ಲಿ ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಆಗಿದೆ, ತತ್ವಗಳನ್ನು ಕೇಳಿ ತಮ್ಮ ಇಂದಿನ ಕತೆ ನೆನಪಾಗಿ ಸಾವನ್ನಪ್ಪುತ್ತಾರೆ.
ಅಂದರೆ ಆರನೇ ಜನ್ಮದಲ್ಲಿ ಅವರು ಉಜ್ಜಯಿನಿಯ ಒಂದು ಒಲಗೇರಿ ಪ್ರಾಂತ್ಯದಲ್ಲಿ ಅವರು ಏನಾಗ್ತಾರೆ, ಇಬ್ರೂ ಕೂಡ ಕೋಳಿ ಪಿಳ್ಳೆಗಳಾಗಿ ಹುಟ್ಟುತ್ತಾರೆ. ಆ ಕೋಳಿ ಪಿಳ್ಳೆಗಳಾಗಿ ಹುಟ್ಟಿದ್ಮೇಲೆ ನಂತರ ಏನಾಗುತ್ತೆ ಅಂದರೆ, ಅಕಂಪನ ಮುನಿ ಈ ತತ್ವ ಇವರ ಒಂದು ತತ್ವಗಳನ್ನು ಕೇಳಿ ತಮ್ಮ ಇಂದಿನ ಜನ್ಮದ ನೆನಪು ಅವ್ರಿಗೆ ಹಾಗೆ ಏನಾಗುತ್ತೆ, ಮತ್ತೆ ಸಾವನ್ನಪ್ತಾರೆ. ಅಲ್ಲಿಗೆ ಅವರ ಆರನೇ ಒಂದು ಜನ್ಮ ಮುಕ್ತಾಯ ಆಗುತ್ತೆ. ಮುಂದೆ ಏನಾಗುತ್ತೆ ಅಂತಂದರೆ, ಯಶೋಮತಿ ಮತ್ತು ಕುಸುಮಾವಳಿ ಅಂದರೆ ಯಶೋಮತಿ ಮತ್ತು ಕುಸುಮಾವಳಿ ಅನ್ನೋರು ಯಶೋಧರನ ಮಗ, ಆಯಿತಾ, ಮತ್ತು ಕುಸುಮಾವಳಿ ಸೊಸೆ. ಇವರ ದಂಪತಿಗಳಿಗೆ ಯಶೋಧರ ಅಭಯ ರುಚಿಯಾಗಿ ಜನಿಸಿದರೆ ತಾಯಿ ಚಂದ್ರಮತಿ ಅಭಯಮತಿಯಾಗಿ ಜನಿಸುತ್ತಾಳೆ. ಅಂದರೆ ಇವರಿಬ್ಬರು ಅವಳಿ ಮಕ್ಕಳಾಗಿ ಅಣ್ಣ ತಂಗಿಯಾಗಿ ಜನಿಸ್ತಾರೆ ಅಂತ ನಾವಿಲ್ಲಿ ನೋಡ್ಬೋದು. ಅಂದರೆ ಯಶೋಧರ ತನ್ನ ಮಗನಾದಂತಹ ಯಶೋಮತಿಗೆ ಹುಟ್ಟುತ್ತಾನೆ, ಹಾಗೆಯೇ ಚಂದ್ರಮತಿ ತನ್ನ ಮೊಮ್ಮಗನಾದಂತಹ ಯಶೋಮತಿ ಮತ್ತು ಕುಸುಮಾವಳಿ ಈ ದಂಪತಿಗಳಿಗೆ ಜನಿಸ್ತಾರೆ. ಮುಂದೆ ಯಶೋಧರ ಚರಿತೆ ಕಾವ್ಯದ ಮುಖ್ಯ ವಿಷಯಗಳನ್ನು ನಾವು ನೋಡೋದಾದರೆ, ಜೈನ ಧರ್ಮದ ಸಿದ್ಧಾಂತವನ್ನು ಇದು ಪ್ರತಿಪಾದನೆ ಮಾಡುತ್ತೆ. ಅಂದರೆ ಈ ಕಾವ್ಯವು ಜೀವದಯೆ ಜೈನ ಧರ್ಮಂ ಎಂಬ ಸಿದ್ಧಾಂತದ ಮೇಲೆ ಆಧಾರಿತವಾಗಿದೆ ಮತ್ತು ಸಂಕಲ್ಪ ಹಿಂಸೆಯ ದುಷ್ಪರಿಣಾಮಗಳನ್ನು ವಿವರಿಸುತ್ತದೆ. ಅಂದರೆ ಜೈನ ಧರ್ಮದ ಒಂದು ಸಿದ್ಧಾಂತ ಏನು ಹೇಳುತ್ತೆ ಅಂದರೆ, ಜೀವದಯೆ ಜೈನ ಧರ್ಮಂ ಅಂದರೆ ಪ್ರತಿಯೊಂದು ಜೀವಿಗಳ ಮೇಲೂ ಕೂಡ ದಯೆ ಇರಲಿ ಎನ್ನುವುದು ಜೈನ ಧರ್ಮದ ಒಂದು ಮುಖ್ಯ ಸಿದ್ಧಾಂತವಾಗಿದೆ. ಹಾಗೆಯೇ ಸಂಕಲ್ಪ ಸೇವೆಯನ್ನು ಇಟ್ಕೊಂಡ್ರೆ, ಸಂಕಲ್ಪ ಹಿಂಸೆಯನ್ನು ಮಾಡಿದ್ರೆ ಅದರಿಂದ ಆಗುವಂತಹ ದುಷ್ಪರಿಣಾಮಗಳನ್ನು ಕೂಡ ಜೈನ ಧರ್ಮದ ಸಿದ್ಧಾಂತ ಹೇಳುತ್ತೆ ಅಂತ ನಾವಿಲ್ಲಿ ನೋಡ್ಬೋದು. ಅಂದರೆ ಉದಾಹರಣೆಯಾಗಿ ನಾವು ನೋಡೋದಾದರೆ, ಈಗ ಚಂದ್ರಮತಿ ಮತ್ತು ಯಶೋಧರ ಕೇವಲ ಒಂದು ಹಿಟ್ಟಿನ ಹುಂಜವನ್ನು ಬಲಿ ಕೊಟ್ಟಿದ್ದಕ್ಕೆ ಅವರು ಎಷ್ಟು ಪಾಪ ನರಕಗಳನ್ನು ಅನುಭವಿಸಿ ಎಷ್ಟು ಜನ್ಮಗಳಲ್ಲಿ ಅವರು ಪ್ರಾಣಿ ಪಕ್ಷಿಗಳಾಗಿ ಹುಟ್ಟಿದ್ರಲ್ವಾ, ಅದನ್ನು ಇಲ್ಲಿ ಹೇಳ್ತಾ ಇರೋದು. ನಂತರ ಜನ್ಮಾಂತರಗಳ ಕತೆ. ಕಾವ್ಯವು ಯಶೋಧರ ಮತ್ತು ಚಂದ್ರಮತಿ ಇವರ ಜನ್ಮಾಂತರಗಳ ವಿವರಗಳನ್ನು ಹೇಳುತ್ತದೆ. ಅವರು ಮಾಡಿದ ತಪ್ಪುಗಳಿಗೆ ನರಕ ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಪಾಪ ಪ್ರಾಯಶ್ಚಿತ್ತಗಳನ್ನು ಅನುಭವಿಸಬೇಕಾಯಿತು. ಅಂದರೆ ಇದರಲ್ಲಿ ನಾವು ಜನ್ಮಾಂತರಗಳನ್ನು ನೋಡಿದ್ವಿ. ಒಂದು ಹಿಟ್ಟಿನ ಕೋಳಿಯನ್ನು ಬಲಿ ಕೊಟ್ಟಿದ್ದಕ್ಕೆ ಅವರು ಎಷ್ಟು ಜನ್ಮಾಂತರಗಳನ್ನು ಎತ್ಬಂದರು, ಹಾಗೆ ಎಷ್ಟು ನರಕಗಳನ್ನು ಎತ್ಬಂದರು, ಮತ್ತು ಪ್ರಾಣಿ ಪಕ್ಷಿಗಳಾಗಿ ಅವರು ಪಾಪ ಪ್ರಾಯಶ್ಚಿತ್ತಗಳನ್ನು ಅನುಭವಿಸಿದ್ರು ಅನ್ನೋದನ್ನು ನಾವು ಈ ಯಶೋಧರ ಚರಿತೆ ಈ ಕಾವ್ಯದಲ್ಲಿ ನಾವು ನೋಡ್ಬೋದು. ನಂತರ ಅಮೃತಮತಿಯ ಪಾತ್ರ. ಅಮೃತಮತಿಯ ಪಾತ್ರ ಯಶೋಧರ ಚರಿತೆಯಲ್ಲಿ ಬಹಳ ಸೊಗಸಾಗಿ ಮೂಡಿ ಬಂದಿದೆ ಅಂತ ನಾವಿಲ್ಲಿ ನೋಡ್ಬೋದಾಗಿದೆ. ಅಮೃತಮತಿಯು ಅರಮನೆಯ ಮಾವುತನ ಹಾಡಿಗೆ ಮಾರು ಹೋಗಿ ಯಶೋಧರನ ಸಾವಿಗೆ ಕಾರಣಳಾಗುತ್ತಾಳೆ.
ಅಂದರೆ ಅಮೃತಮತಿ ಏನು ಮಾಡ್ತಾಳೆ, ಅರಮನೆಯ ಮಾವುತ ಇರ್ತಾನಲ್ವಾ, ಅವನ ಒಂದು ಹಾಡಿಗೆ ಮನಸೋತು ತನ್ನ ಮನಸ್ಸನ್ನು ಆ ಅಷ್ಟವಂಕನಿಗೆ ಕೊಟ್ಟಿರ್ತಾಳೆ. ಇದರಿಂದ ಏನಾಗುತ್ತೆ, ಯಶೋಧರನ ಒಂದು ಸಾವಿಗೆ ಅವಳು ಕಾರಣ ಆಗ್ತಾಳೆ. ಯಶೋಧರನಿಗೆ ಮತ್ತೆ ಅವನ ತಾಯಿಯಾದಂತಹ ಚಂದ್ರಮತಿ ಇವರಿಬ್ರಿಗೂ ಕೂಡ ಏನು ಮಾಡ್ತಾಳೆ, ಊಟದಲ್ಲಿ ವಿಷವನ್ನ ಹಾಕಿ ಅವಳು ಅವರಿಬ್ಬರನ್ನ ಕೊಲ್ತಾಳೆ. ಅದಾದ್ಮೇಲೆ ಅವರುಗಳು 7 ಜನ್ಮಗಳನ್ನ ಎತ್ತು ಬರ್ತಾರೆ. ಹಾಗೇನೆ ಇಲ್ಲಿ ಅಮೃತಮತಿಯು ಕೂಡ ಇವಳು ಮಾಡಿದಂತಹ ಪಾಪಕೃತ್ಯಗಳಿಗೆ ಅವಳು ಕೂಡ ಧೂಮಪ್ರಭೆಯಲ್ಲಿ ಬಿದ್ದು ಅವಳು ಕೂಡ ಹಲವಾರು ರೋಗಗಳಿಗೆ ತುತ್ತಾಗಿ ಅವಳು ಕೂಡ ಸಾಯ್ತಾಳೆ ಅನ್ನೋದನ್ನ ನಾವು ಕಥೆಯಲ್ಲಿ ನಾವು ನೋಡ್ಬೋದು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅನ್ನುವಂತಹ ಸಂದರ್ಭದಲ್ಲಿ ದಯವಿಟ್ಟು ಜನ್ನನ ಯಶೋಧರ ಚರಿತೆ ಎನ್ನುವಂಥ ಕಾವ್ಯವನ್ನು ಓದ್ಕೊಳ್ಳಿ. ಇನ್ನು ಮತ್ತೊಂದು ವಿಷಯವನ್ನ ನೋಡೋದಾದ್ರೆ ಯಶೋಧರನ ಪರಿವರ್ತನೆ. ಕಥೆಯ ಕೊನೆಯಲ್ಲಿ ಮಾರಿದತ್ತನಿಗೆ ಅಂದರೆ ಯಶೋಧರನ ಇಂದಿನ ಜನ್ಮದ ಹೆಸರು ಅಭಯರುಚಿ. ಚಂಡಮಾರಿ ದೇವತೆಯು ದರ್ಶನ ನೀಡಿ ಹಿಂಸಾ ಪೂಜೆಯನ್ನು ನಿಲ್ಲಿಸಿ ಸಾತ್ವಿಕ ಪೂಜೆಯನ್ನು ಮಾಡಬೇಕೆಂದು ಎಚ್ಚರಿಕೆ ನೀಡುತ್ತಾಳೆ. ಇದು ಈ ಕಥೆಯ ಅಂತ್ಯಕ್ಕೆ ಒಂದು ಪೂರಕ ಅಂಶ. ಅಂದರೆ ಇಲ್ಲಿ ನಮ್ಗೆ ಅನ್ಸ್ಬೋದು, ಈ ಮಾರಿದತ್ತ ಯಾರು? ಈ ಯಶೋಧರ ಚರಿತೆ ಅಂತಂದರೆ ನಾವೀಗಾಗಲೇ ನೋಡಿದಾಗೆ ಯಶೋಧರ ಬರ್ತಾನೆ, ಮತ್ತು ತಾಯಿ ಚಂದ್ರಮತಿ ಬರ್ತಾಳೆ, ಯಶೋಧರನ ತಂದೆ ಯಶೋಗ ಬರ್ತಾನೆ, ಯಶೋಧರನ ಮಗ ಯಶೋಮತಿ ಮತ್ತು ಸೊಸೆ ಯಾರು ಕುಸುಮಾವಳಿ ಬರ್ತಾರೆ. ಹಾಗಾದ್ರೆ ಇಲ್ಲಿ ಮಾರಿದತ್ತ ಯಾರು ಅಂತ ನಾವಿಲ್ಲಿ ನೋಡೋದಾದ್ರೆ ಇದನ್ನು ನಾನು ತುಂಬ ಚಿಕ್ಕದಾಗಿ ಇಲ್ಲಿ ಹೇಳ್ತೀನಿ. ಅಂತಂದರೆ ಈಗ ಇವರು 7 ಜನ್ಮಗಳನ್ನು ಎತ್ತು ಬಂದಿದ್ರಲ್ವಾ, ಕೊನೆಯದಾಗಿ 7ನೇ ಜನ್ಮದಲ್ಲಿ ಏನು ಅವರು ಅವಳಿ ಮಕ್ಕಳಾಗಿ ಅಣ್ಣ ತಂಗಿಯಾಗಿ ಜನಿಸ್ತಾರೆ. ಯಶೋಧರ ಅಭಯ ರುಚಿಯಾಗಿ ಹುಟ್ಟಿದ್ರೆ ಚಂದ್ರಮತಿ ಅಭಯಮತಿಯಾಗಿ ಹುಟ್ಟುತ್ತಾಳೆ. ಏನಾಗುತ್ತೆ ಅಂತಂದರೆ ಸುದತ್ತಾಚಾರ್ಯರ ಒಂದು ತತ್ವಗಳನ್ನ ಅನುಸರಿಸಿ ಮುಂದೆ ಫಸ್ಟು ಅಕಂಪನ ಮುನಿ ಬರ್ತಾರೆ 6ನೇ ಜನ್ಮದಲ್ಲಿ. 7ನೇ ಜನ್ಮದಲ್ಲಿ ಏನಾಗುತ್ತೆ ಅಂದರೆ ಸುದತ್ತಾಚಾರ್ಯ ಅನ್ನುವಂಥ ಮುನಿ ಬರ್ತಾರೆ. ಇವರ ಒಂದು ತತ್ವಗಳನ್ನ ಅನುಸರಿಸಿ ಏನಾಗುತ್ತೆ, ಅವರು ಭಿಕ್ಷೆಯನ್ನು ಮಾಡ್ತಾ ಇರ್ತಾರೆ. ಭಿಕ್ಷೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಅಯೋಧ್ಯೆ ದೇಶವನ್ನು ಮಾರಿದತ್ತ ಎನ್ನುವಂಥ ಒಬ್ಬ ರಾಜ ಆಳ್ತಾ ಇರ್ತಾನೆ. ಆ ರಾಜ ಏನು ಮಾಡ್ತಾ ಇರ್ತಾನೆ, ಅಲ್ಲಿ ಚಂಡಮಾರಿ ಎನ್ನುವಂಥ ಒಂದು ದೇವತೆ ಇರ್ತಾಳೆ. ಆ ದೇವತೆಗೆ ಚೈತ್ರ ಮಾಸ ಅಶ್ವೀಜ ಪಕ್ಷದಲ್ಲಿ ಏನಾಗುತ್ತೆ, ಆ ತಿಂಗಳಲ್ಲಿ ಜಾತ್ರೆ ನಡೀತಾ ಇರುತ್ತೆ. ಮತ್ತೆ ಅಲ್ಲಿ ನರಬಲಿಯನ್ನು ಕೊಡಬೇಕಾಗುತ್ತೆ ಪ್ರತಿ ವರ್ಷ. ಆದ್ರಿಂದ ತಳಾರನನ್ನ ಕಳಿಸ್ತಾನೆ ರಾಜ, ನೀನು ನರಬಲಿ ಕೊಡಬೇಕು, ಯಾರನ್ನಾದ್ರೂ ಹುಡ್ಕೊಂಡ್ ಬಾ ಅಂತಂದಾಗ ಅವನೇನು ಮಾಡ್ತಾನೆ, ಆ ಇಬ್ಬರು ಅವಳಿ ಮಕ್ಳು ಇರ್ತಾರಲ್ಲ, ಭಿಕ್ಷೆ ಬಿಡ್ತಾ ಇರ್ತಾರಲ್ಲ, ಅವ್ರನ್ನ ತಳಾರ ಏನು ಮಾಡ್ತಾನೆ, ರಾಜರ ಹತ್ರ ಕರ್ಕೊಂಡು ಹೋಗ್ತಾನೆ. ಯಾರು? ಆ ಮಾರಿದತ್ತನ ಹತ್ರ ಕರ್ಕೊಂಡು ಹೋದಾಗ ಅಲ್ಲಿ ನರಬಲಿ ಕೊಡುವಂಥ ಜಾಗ ಹೇಗಿರುತ್ತೆ ಅಂದರೆ ತುಂಬ ಭಯಂಕರವಾಗಿರುತ್ತೆ. ಅಲ್ಲೇ ಹಸಿ ಮಾಂಸ, ಕರುಳು, ಮೂಳೆ, ತಲೆ ಬುರುಡೆಗಳು ಎಲ್ಲ ಕೂಡ ಅಲ್ಲಿ ಹಾಗೆ ಇರುತ್ತೆ. ಏಕೆಂದರೆ ವರ್ಷ ವರ್ಷ ನರಬಲಿ ಕೊಡ್ತಾ ಇದ್ರಲ್ವಾ, ಆ ಸನ್ನಿವೇಶಗಳೆಲ್ಲ ಹಾಗೆ ಇರುತ್ತೆ, ಚಿತ್ರಣ ಎಲ್ಲ. ಆದ್ರೂ ಕೂಡ ಈ ಮಕ್ಕಳಿರ್ತಾರಲ್ಲ, ಯಾರು ಅಭಯರುಚಿ ಅಭಯಮತಿ, ಇವರು ಎದ್ರುಕೊಳ್ಳೋದೇ ಇಲ್ಲ. ಆಗ ರಾಜ ಏನು ಮಾಡ್ತಾನೆ, ಮಾರಿದತ್ತ ಬಲಿಯನ್ನು ಕೊಡೋದಕ್ಕೆ ನಿರ್ಧಾರ ಮಾಡಿದಾಗ ಏನು ಮಾಡ್ತಾನೆ, ಆ ಕತ್ತಿಯನ್ನು ಎತ್ತಿ ತಲೆಗೆ ಇನ್ನೇನೋ ಕಡಿಬೇಕು ಅನ್ನೋ ಅಷ್ಟರೊಳಗೆ ಬಂದಾಗ ಏನಾಗುತ್ತೆ, ಆಗ ಅಭಯ ರುಚಿ ಹೇಳ್ತಾನೆ, ರಾಜ ನಿರ್ಮಲ ಹೃದಯದಿಂದ ಧರೆಯನ್ನು ಪಾಲಿಸು ಎನ್ನುವಂಥ ಒಂದು ಮಾತನ್ನು ಅಭಯ ರುಚಿ ಆಡ್ತಾನೆ. ಆಗ ರಾಜನಿಗೆ ಮನ ಪರಿವರ್ತನೆ ಆಗುತ್ತೆ. ಇಂಥ ಒಳ್ಳೆಯ ಮಾತನ್ನು ಆಡ್ತಾ ಇದೆಯಲ್ಲ ಈ ಮಗು, ಮತ್ತು ಇಲ್ಲಿರುವಂತಹ ಚಿತ್ರಣಗಳನ್ನ ನೋಡಿಯೂ ಕೂಡ ಇವರು ಹೆದರ್ಕೋತಾ ಇಲ್ಲ, ತುಂಬ ಧೈರ್ಯದಿಂದ ಇರ್ತಾರೆ, ಹಾಗಾದರೆ ಇವ್ರು ಯಾರು ಅಂತ ಕೇಳಬೇಕು ಅಂತ ರಾಜ ಆ ಮಕ್ಕಳನ್ನ ಕೇಳ್ತಾನೆ. ಆಗ ಒಂದು ರಾಜನ ಒಂದು ಒತ್ತಾಯದ ಮೇರೆಗೆ ತಮ್ಮ ಜೀವನದ ವೃತ್ತಾಂತವನ್ನು ಹೇಳ್ತಾರೆ. ಅಂದರೆ ನಾನು ರಾಜನಾಗಿದ್ದೆ, ಈ ಥರ ಆಯಿತು, ನಾನು ಮತ್ತು ನಮ್ಮ ತಾಯಿ ಒಂದು ಹಿಟ್ಟಿನ ಕೋಳಿಯನ್ನು ಬಲಿ ಕೊಟ್ಟಿದ್ದಕ್ಕೋಸ್ಕರ ನಾವು ಈ ರೀತಿ 7 ಜನ್ಮಗಳನ್ನು ಎತ್ತಿ ಬರಬೇಕಾಯಿತು ಅಂತ ಹೇಳಿದಾಗ ಆ ರಾಜನಿಗೆ ಮನ ಪರಿವರ್ತನೆ ಆಗುತ್ತೆ. ಆವಾಗ ಅವನು ಏನು ಮಾಡ್ತಾನೆ, ಅವನು ಕೂಡ ಹಿಂಸೆಯನ್ನು ತ್ಯಜಿಸಿ ಅವನು ಅಹಿಂಸಾ ಒಂದು ದಾರಿಯನ್ನು ಇಲ್ಲಿ ಹಿಡಿತಾನೆ. ಅದನ್ನು ಇಲ್ಲಿ ಹೇಳ್ತಾ ಇರೋದು. ಕೊನೆಯದಾಗ ಏನಾಗುತ್ತೆ ಅಂತಂದರೆ, ಚಂಡಮರಿ ದೇವತೆ ಏನು ಮಾಡ್ತಾಳೆ, ದರ್ಶನವನ್ನು ನೀಡಿ ಹಿಂಸಾ ಪೂಜೆಯನ್ನು ನಿಲ್ಲಿಸಿ, ನನಗೆ ಇನ್ಮೇಲೆ ನರಬಲಿಯನ್ನು ಕೊಡಬೇಡಿ, ಸಾತ್ವಿಕ ಪೂಜೆಯನ್ನು ಮಾಡಬೇಕೆಂದು ಎಚ್ಚರಿಕೆಯನ್ನು ನೀಡ್ತಾಳೆ ಆ ತಾಯಿ. ಅದು ಈ ಕಥೆಯ ಒಂದು ಅಂತ್ಯಕ್ಕೆ ಪೂರಕವಾದಂಥ ಒಂದು ಅಂಶ ಅಂತ ನಾವಿಲ್ಲಿ ನೋಡ್ಬೋದು. ಹಾಗಾದರೆ ನಾನು ಯಶೋಧರ ಚರಿತೆ ಎನ್ನುವಂತಹ ಕಥೆಯನ್ನು, ಕಾವ್ಯವನ್ನು ತುಂಬ ಸರಳವಾಗಿ ನಾನು ಈ ಕಥೆಯನ್ನು ಹೇಳಿದ್ದೀನಿ. ದಯವಿಟ್ಟು ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮುಂದೆ ನೋಡೋದಾದರೆ ಯಶೋಧರ ಚರಿತೆಯಲ್ಲಿ ಬರುವ ಪ್ರಮುಖ ಸಾಲುಗಳನ್ನು ನಾವು ನೋಡೋದಾದರೆ, ಪರೀಕ್ಷಾ ದೃಷ್ಟಿಯಿಂದ ಇದರಲ್ಲಿ ಒಂದೆರಡು ಮೂರು ಸಾಲುಗಳು ಕೂಡ KSET NET ಕೇಳಿದ್ದಾರೆ, ದಯವಿಟ್ಟು ನೋಡ್ಕೊಳ್ಳಿ. ಪಸಾಯದಾನಂ ಗೊಟ್ಟಳು, ಇದು ಯಶೋಧರ ಚರಿತೆ ಕಾವ್ಯದಲ್ಲಿ ಬರುವಂತಹ ಪ್ರಮುಖ ಸಾಲಾಗಿದೆ. ಪೊಲ್ಲಮೆಯೇ ಲೇಸು ನಲ್ಲರ ಮೈಯೋಳ್. ನಂತರ ಇಂದೆನೆಗಾತ ಕುಲದೈವಂ ಕಾಮದೇವೇಂದ್ರಂ ಚಂದ್ರಂ ನಿನ್ನುಳಿದೊಡೆ ಸಾವವಳೆನಗೆ ಮಿಕ್ಕೆ ಗಂಡರ್ ಸಹೋದರರ್ ಆಗಳ್ ಬಾಳ್ ನಿಮಿರ್ದುದು ತೋಳ್ ತೂಗಿದುದು. ನಂತರ ಮನಸ್ಸಿಜನ ಮಾಯೆ ವಿಧಿ ವಿಳಾಸನದ ನೆರಂಬೆಡೆದ ಕೊಂದು ಕೂಗದೆ ನರರಂ. ಇಷ್ಟು ಸಾಲುಗಳು ಕೂಡ ಯಶೋಧರ ಚರಿತೆಯಲ್ಲಿ ಬರುವಂತಹ ಪ್ರಮುಖ ಮುಖ್ಯ ಸಾಲುಗಳಾಗಿದೆ ಅಂತ ನಾವು ಹೇಳ್ಬೋದು. ಹಾಗೆಯೇ DL Narasimhachar ಅವರು ಜನ್ನನ ಯಶೋಧರ ಚರಿತೆಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಅದೇನು ಅಂತ ನಾವು ನೋಡೋದಾದರೆ, ಜನ್ನ ತನ್ನ ಪ್ರತಿಯೊಂದು ಪದ್ಯವನ್ನು ಆಧಾರವಾಗಿಟ್ಟುಕೊಂಡು ಹೇಳಿದರು, ಮುಟ್ಟಿದ್ದೆಲ್ಲ ಚಿನ್ನ ಮಾಡಿದ್ದಾನೆ ಎಂದು DL Narasimhachar ಅವರು ಹೇಳಿದ್ದಾರೆ. ಹಾಗಾದರೆ ನಾವು ಪ್ರಸ್ತುತ ತರಗತಿಯಲ್ಲಿ ಜನ್ನ ಕವಿಯ ಯಶೋಧರ ಚರಿತೆ ಕಾವ್ಯದ ಬಗ್ಗೆ ತಿಳಿದುಕೊಂಡಿದ್ದೀವಿ. ಇವತ್ತಿನ ತರಗತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನನ್ನ ತರಗತಿಗೆ ಇನ್ನೂ ಯಾರು ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ತರಗತಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇನ್ನೂ ಹೆಚ್ಚು ಹೆಚ್ಚು ತರಗತಿಗಳನ್ನು ಮಾಡಲು ಪ್ರೋತ್ಸಾಹವನ್ನು ನೀಡಿ. ಧನ್ಯವಾದಗಳು. ಶುಭ ದಿನ.